ಇಪ್ಪತ್ತೈದು ನಡೆದ ಸಚಿವ ಸಂಪುಟದಲ್ಲಿ ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ಶಿಫಾರಸುಗಳನ್ನು ಕೆಲವು ಮಾರ್ಪಾಡುಗಳೊಂದಿಗೆ ಮಾರ್ಪಾಡುಗಳೊಂದಿಗೆ ಅಂಗೀಕರಿಸಿದ್ದೇವೆ. ಎಡಗೈ ಸಂಬಂಧಿತ ಜಾತಿಗಳೆಂದು ಆಯೋಗವು ಗುರುತಿಸಿರುವ ಸಮುದಾಯಗಳಿಗೆ ಶೇಕಡ ಆರರಷ್ಟು ಶೇಕಡ ಆರರಷ್ಟು ಒಳ ಮೀಸಲಾತಿ ಕಲ್ಪಿಸಲು ತೀರ್ಮಾನಿಸಿದ್ದೇವೆ. ಜಸ್ಟಿಸ್ ನಾಗಮೋಹನ್ ದಾಸ್ ಆಯೋಗವು ಪರಯ, ಮೊಗೇರ ಮುಂತಾದ ಬಲಗೈ ಸಂಬಂಧಿತ ಜಾತಿಗಳನ್ನು ಎಡಗೈ ಸಂಬಂಧಿತ ಜಾತಿಗಳ ಜೊತೆ ಸೇರಿಸಲಾಗಿದೆ ಎಂಬುದನ್ನು ಗಮನಿಸಿದ ಸಚಿವ ಸಂಪುಟವು ಈ ಜಾತಿಗಳನ್ನು ಬಲಗೈ ಸಂಬಂಧಿತ ಜಾತಿಗಳ ಜೊತೆ ಸೇರಿಸಿ ಬಲಗೈ ಸಂಬಂಧಿತ ಜಾತಿಗಳ ಸಮೂಹಕ್ಕೆ ಶೇಕಡ ಆರರಷ್ಟು ಮೀಸಲಾತಿ ಕಲ್ಪಿಸಲು ತೀರ್ಮಾನಿಸಿದ್ದೇವೆ. ಇದರ ಜೊತೆಯಲ್ಲಿ ಆದಿ ಕರ್ನಾಟಕ, ಆದಿ ಆಂಧ್ರ, ಆದಿ ದ್ರಾವಿಡ ಗುಂಪುಗಳಿನ ಗುಂಪುಗಳಲ್ಲಿನ ನಾಲ್ಕು ಲಕ್ಷದ ಎಪ್ಪತ್ನಾಲ್ಕು ಸಾವಿರದ ಒಂಬೈನೂರ ಐವತ್ನಾಲ್ಕು ಜನಸಂಖ್ಯೆಯನ್ನು ಎಡಗೈ ಸಂಬಂಧಿತ ಮತ್ತು ಬಲಗೈ ಸಂಬಂಧಿತ ಜಾತಿಗಳ ಜೊತೆ ಸಮಾನವಾಗಿ ಹಂಚಿಕೆ ಮಾಡಲು ತೀರ್ಮಾನಿಸಿದ್ದೇವೆ. ಸ್ಪೃಶ್ಯ ಜಾತಿಗಳ ಗುಂಪಿಗೆ ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ಶೇಕಡ ನಾಲ್ಕರಷ್ಟು ಮೀಸಲಾತಿಯನ್ನು ಶಿಫಾರಸು ಮಾಡಿದ್ದರು. ಹಾಗೆಯೇ ಐವತ್ತೊಂಬತ್ತು ಜಾತಿಗಳ ಐದು ಲಕ್ಷದ ಇಪ್ಪತ್ತೆರಡು ಸಾವಿರದ ತೊಂಬತ್ತೊಂಬತ್ತು ಜನಸಂಖ್ಯೆಯನ್ನು ಪ್ರವರ್ಗ ಎ ಎಂದು ತೀರ್ಮಾನಿಸಿ ಶೇಕಡ ಒಂದರಷ್ಟು ಮೀಸಲಾತಿಯನ್ನು ಶಿಫಾರಸು ಮಾಡಿದ್ದರು. ಕೆಲವು ತಾಂತ್ರಿಕ ಕಾರಣಗಳಿಂದ ಎರಡೂ ಗುಂಪುಗಳನ್ನು ಒಟ್ಟಿಗೆ ಸೇರಿಸಿ ಶೇಕಡ ಐದರಷ್ಟು ಮೀಸಲಾತಿ ನೀಡಲು ತೀರ್ಮಾನಿಸಿದ್ದೇವೆ. ಜಸ್ಟಿಸ್ ನಾಗಮೋಹನ್ ದಾಸ್ ಆಯೋಗವು A B C D E ಎಂದು ಪ್ರವರ್ಗಗಳನ್ನಾಗಿ ವಿಭಾಗಿಸಿ ವಿಭಾಗೀಕರಿಸಿ ಮಾಡಿದ ಶಿಫಾರಸನ್ನು ಸಚಿವ ಸಂಪುಟವು ಸಚಿವ ಸಂಪುಟವು ಎ ಬಿ ಸಿ ಎಂದು ಮೂರು ಪ್ರವರ್ಗಗಳನ್ನಾಗಿ ವಿಭಾಗೀಕರಿಸಲು ಹಾಗೂ ಎಡಗೈ ಸಂಬಂಧಿಸಿದ ಜಾತಿಗಳ ಎ ಪ್ರವರ್ಗಕ್ಕೆ ಶೇಕಡ ಆರು, ಬಲಗೈ ಸಂಬಂಧಿಸಿದ ಜಾತಿಗಳುಳ್ಳ ಬಿ ವರ್ಗಕ್ಕೆ ಶೇಕಡ ಆರು ಹಾಗೂ ಸಿ ವರ್ಗಕ್ಕೆ ಶೇಕಡ ಐದರಷ್ಟು ಒಳ ಮೀಸಲಾತಿ ನೀಡಲು ತೀರ್ಮಾನಿಸಿದ್ದೇವೆ. ಪರಿಶಿಷ್ಟ ಜಾತಿಗಳಲ್ಲಿರುವ ಎಲ್ಲ ನೂರೊಂದು ಜಾತಿಗಳಿಗೆ ಶಿಕ್ಷಣ, ಉದ್ಯೋಗಾವಕಾಶ ಹಾಗೂ ಇನ್ನಿತರ ವಿಷಯಗಳಲ್ಲಿ ಅವಕಾಶಗಳನ್ನು ಒದಗಿಸುವಲ್ಲಿ ಸಮಾನತೆ ಮತ್ತು ನ್ಯಾಯಸಮ್ಮತತೆಯನ್ನು ಖಚಿತಪಡಿಸಿಕೊಳ್ಳುವ ದೃಷ್ಟಿಯಿಂದ ಈ ಮಾರ್ಪಾಡುಗಳನ್ನು ಮಾಡಲಾಗಿದೆ. ಈ ರೀತಿ ನಿರ್ಧಾರ ಮಾಡುವಾಗ ಸಚಿವ ಸಂಪುಟವು ಗೌರವಾನ್ವಿತ ಸರ್ವೋಚ್ಚ ನ್ಯಾಯಾಲಯದ ತೀರ್ಪಿನಲ್ಲಿ ನಮೂದಿಸಲಾದ ತತ್ವಗಳನ್ನು ಗಮನದಲ್ಲಿಟ್ಟುಕೊಂಡಿದ್ದೇವೆ. ಪರಿಶಿಷ್ಟ ಜಾತಿಗಳಲ್ಲಿನ ಚಲನಶೀಲತೆಯನ್ನು ಹಾಗೂ ಲಭ್ಯವಾಗುವ ದತ್ತಾಂಶಗಳನ್ನು ಪರಿಶೀಲಿಸಿಕೊಂಡು ಕಾಲಕಾಲಕ್ಕೆ ಈ ಜಾತಿಗಳನ್ನು ಅಧ್ಯಯನ ಮಾಡಿ ವರದಿ ನೀಡಲು ಶಾಶ್ವತ ಪರಿಶಿಷ್ಟ ಜಾತಿಗಳ ಆಯೋಗವನ್ನು ರಚಿಸಲು ತೀರ್ಮಾನಿಸಿದ್ದೇವೆ.
ಒಳ ಮೀಸಲಾತಿಯ ಕುರಿತಂತೆ ಆದೇಶ ಹೊರಡಿಸಿದ ಕೂಡಲೇ ನೇಮಕಾತಿ ಪ್ರಕ್ರಿಯೆಗಳನ್ನು ಪ್ರಾರಂಭಿಸಲು ಹಾಗೂ ಒಂದು ಬಾರಿಗೆ ವಯೋಮಿತಿ ಸಡಿಸಲು ಸಡಿಲಿಸಲು ತೀರ್ಮಾನಿಸಿದ್ದೇವೆ. ಇದೇ ಸಂದರ್ಭದಲ್ಲಿ ಒಳ ಮೀಸಲಾತಿ ಹೋರಾಟಗಾರರ ಮೇಲಿನ ಮೊಕದ್ದಮೆಗಳನ್ನು ಹಿಂಪಡೆಯಲು ತೀರ್ಮಾನಿಸಿದ್ದೇವೆ. ಸರ್ಕಾರವು ಈಗ ಕೈಗೊಂಡಿರುವ ತೀರ್ಮಾನದಲ್ಲಿ ಯಾವುದಾದರೂ ಮಾರ್ಪಾಡುಗಳ ಅಗತ್ಯತೆ ಕಂಡುಬಂದರೆ ಅವುಗಳನ್ನು ಮುಂದಿನ ರಾಷ್ಟ್ರೀಯ ಜನಗಣತಿಯಲ್ಲಿನ ಅಂಕಿಅಂಶಗಳನ್ನು ಆಧರಿಸಿ ಬದಲಾವಣೆಗೆ ಒಳಪಡಿಸುವ ಷರತ್ತಿಗೆ ಬದ್ಧವಾಗಿದೆ. ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ವರದಿಯನ್ನು ಮೇಲೆ ಪ್ರಸ್ತಾಪಿಸಿದ ಮಾರ್ಪಾಟುಗಳೊಂದಿಗೆ ಅಂಗೀಕರಿಸಿದೆ ಎಂಬ ಅಂಶಗಳನ್ನು ಸದನದ ಮುಂದೆ ಮಂಡಿಸಲು ಸರ್ಕಾರವು ಸಂತೋಷ ಪಡುತ್ತದೆ. ನಮ್ಮ ಈ ತೀರ್ಮಾನವು ಒಳ ಮೀಸಲಾತಿ ಕುರಿತ ದಶಕಗಳ ಹೋರಾಟಕ್ಕೆ ನ್ಯಾಯ ಕಲ್ಪಿಸುವಲ್ಲಿ ಯಶಸ್ವಿಯಾಗಿದೆ ಎಂದು ಭಾವಿಸಿದ್ದೇವೆ. ಅಭಿವೃದ್ಧಿಶೀಲ ರಾಜ್ಯವಾದ ಕರ್ನಾಟಕವು ಸಾಮಾಜಿಕ ನ್ಯಾಯದ ವಿಚಾರದಲ್ಲೂ ಮುಂಚೂಣಿಯಲ್ಲಿದೆ ಎಂಬುದನ್ನು ನಮ್ಮ ಸರ್ಕಾರವು ಸಾಬೀತು ಮಾಡಿದೆ.
ಈಗ ಈಗ ವಿಜಯೇಂದ್ರ ಅವರು ಈಗ ಅಲ್ಲ ಇದ ಅಲ್ಲ ಇದರ ಬಗ್ಗೆ ಚರ್ಚೆ ಅಲ್ಲ ನಾನು ತನ್ನಿ ನಾಳೆ ಬಗ್ಗೆ ಡಿಸ್ಕಸ್ ಮಾಡು.
ಅಧ್ಯಕ್ಷ, ಇಲ್ಲ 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 ಅವ್ರು ಅಲ್ಲ, ಸಿ ಎಂ ಮಂಡನೆ ಮಾಡಿದ್ದಾರೆ. ನಾವು
ಈಗ ಸ್ಟೇಟ್ಮೆಂಟ್ ಸರ್ಕಾರ ಸ್ಟೇಟ್ಮೆಂಟ್ ಮಾತ್ರ ಮಾಡಿದೆ.
ನಾಳೆ ಇನ್ನೇನು ಆಗಲ್ಲ, ನಮ್ಮದು ಇಲ್ಲ ಇಲ್ಲ ರೀ, ಅವ್ರು ಹೇಳಿದ್ದೆ ಹೋಗ್ಬಿಟ್ರೆ ನಾ ನಮ್ಮ ನಾವೇನ್ಕಿರೋದು, ನಾವು ನಾವು ಮಾತಾಡ್ಬೇಕಲ್ಲ.
ಅಲ್ಲ ಅಲ್ಲ ಇವತ್ತು ಮತ್ತೆ ಏನು ಚರ್ಚೆ ಮಾಡುದು? ಅಲ್ಲ ಈಗ ನಾಳೆ ಮತ್ತೆ ಏನಾದ್ರು ಮಾತಾಡ್ಬೋದು. ಈಗ ಇದು ಸ್ಟೇಟ್ಮೆಂಟ್ ಮಾತ್ರ ಮಾಡಿದ್ದು.
ಇಲ್ಲ ಇಲ್ಲ, ಅವ್ರು ಮಾತಾಡ್ ಮುಖ್ಯಮಂತ್ರಿ ಹೇಳಿದ್ಮೇಲೆ ನಾನು ಹೇಳೇಬೇಕು ಅಪೋಸಿಷನ್ ಲೀಡರ್.
ಇಲ್ಲ, ಸ್ಟೇಟ್ಮೆಂಟ್ ಮಾಡಿದ್ರೆ ಹೇಳ್ಬೇಕಂತ ಇಲ್ಲ.
ಇಲ್ಲ ಇಲ್ಲ, ದಯವಿಟ್ಟು ನಿಮ್ಮ
It is only a statement.
state ಅಲ್ಲ Statement ಅಲ್ಲಿ ಮಾತಾಡ್ಲಿಕ್ಕೆ ಇಲ್ಲ ಇವ್ರು ಅನೇಕ ಜಾಗಿ ನೋಡಿ.
It's a government statement.
It's a political statement.
ಇಲ್ಲ, statement ಅಲ್ಲಿ
It cannot be discussed.
Political statement ಮಾಡಿದ್ದೀರಾ, ಪೊಲಿಟಿಕಲ್
ಮಾತಾಡ್ಲಿಕ್ಕಿಲ್ಲ. ಈಗ ವಿಜಯೇಂದ್ರ ಮಾತಾಡಿ.
Cannot be discussed.
ಸ್ಟೇಟ್ಮೆಂಟ್ಗೆ ನಾವು ಉತ್ತರ ಕೊಡ್ಲೇಬೇಕು.
ಪ್ರತಿಪಕ್ಷ ತನ್ನ ಅಭಿಪ್ರಾಯ
It's A polit
ನಾಳೆ ನೀವು
ಹೇಳಲೇಬೇಕು.
ಏನ್ ಅಭಿಪ್ರಾಯ?
ನಾಳೆ ಬೇರೆ ಏನು ತನ್ನಿ ನೀವು ಮಾತಾಡಿ.
ಇಲ್ಲ ನೋಡಿ,
ಈಗ ಸ್ಟೇಟ್ಮೆಂಟ್ ಮೇಲೆ ಮಾತಾಡ್ಲಿಕ್ಕಿಲ್ಲಲ್ಲ.
ನೀವು ನೀವು ಮಾಡಕ್ಕಾಗಲಿಲ್ಲ, ಎರಡು ಮೂರು ವರ್ಷದ ಇದು ಮಾಡಕ್ಕಾಗಲಿಲ್ಲ ಅಂತ ನಾವು ಮಾಡಿದೀವಿ.
ಸ್ಟೇಟ್ಮೆಂಟ್ ಮೇಲೆ ಮಾತ್ it's only ಸ್ಟೇಟ್ಮೆಂಟ್.
ಸರ್ಕಾರ
ನೀವು ನಾಳೆ ಬೇಕಾದ್ರೆ ಡಿಸ್ಕಷನ್
ಇಲ್ಲ ಇಲ್ಲ,
ಈಗ ನಾನು
ಕೇಳಿ.
ನಮಗೆ ಟೈಮ್ ಬೇಕಿಲ್ಲ.
ಈಗ ಅದು ಬರೀ ಸ್ಟೇಟ್ಮೆಂಟ್ ಮಾತ್ರ.
it is a government statement, ಗೌರ್ಮೆಂಟ್ ಸ್ಟೇಟ್ಮೆಂಟ್ ಡಿಸ್ಕಷನ್ಗೆ ಅವಕಾಶ ಇಲ್ಲ.
ನೀವು ನಾಳೆ ಬೇಕಾದ್ರೆ discussion ಕೇಳಿ. ಆಯ್ತು ನೋಡಿ, ಈಗ ಸ್ಟೇಟ್ಮೆಂಟ್ ಸ್ಟೇಟ್ಮೆಂಟ್ ಅಲ್ಲಿ ಡಿಸ್ಕಷನ್ ಇಲ್ಲ. ನಾಳೆ ನೀವು ಬೇರೆ ಡಿಸ್ಕಷನ್ ಕೇಳಿ, ಬೇಡ ಹಾಗೆಲ್ಲ ಅಲ್ಲ. There is no process.
ಇಲ್ಲ ಅವರೇ
ಸ್ಟೇಟ್ಮೆಂಟ್ ಎಲ್ಲ ಚರ್ಚೆ ಮಾಡ್ತಿದೆ.
ಐದೇ ನಿಮಿಷ, I
statement ಅಲ್ಲಿ ಎಲ್ಲಿ ಕೂಡ ಚರ್ಚೆ ಮಾಡ್ಲಿಕ್ಕೆ ಇಲ್ಲ.
ಐದು ನಿಮಿಷ
ಆದ ಕಾರಣ ನೀವು ನಾಳೆ ಬೇರೆ ಡಿಸ್ಕಷನ್ಗೆ ಎಲ್ಲಿ ಡಿಸ್ಕಷನ್ ಕೊಡುವ ಹಾಗೆಲ್ಲ ನೋಡಿ.
ಅವ್ರು ಹೇಳಿರೋ ಸ್ವಾಗತ ಮಾಡ್ತೀನಿ ಹೇಳಿ.
ಸ್ಟೇಟ್ಮೆಂಟ್ ಸರ್ಕಾರ ಸ್ಟೇಟ್ಮೆಂಟ್ ಕೊಟ್ಟಾಗ ಅದರ ಬಗ್ಗೆ ಮತ್ತೆ
ಏ
ಸ್ವಾಗತ ಮಾಡಿ ಹೊರಗಡೆ ಹೊರಗಡೆ ಮಾಡಿ.
ಚರ್ಚೆಗೆ ಅದು ಸ್ಟೇಟ್ಮೆಂಟ್ ಅಲ್ಲಿ ಆಗುದಿಲ್ಲ.
ಹೊರಗಡೆ ನಾವು ಮಾಡೋಣ, ಇಲ್ಲಿ
ಇರೋದು ಸದನ ಇದ್ದಾಗ ಸದನ ಇದ್ದಾಗ ಸದನದಲ್ಲೇ ಮಾತಾಡಬೇಕು.
ನೀವು ನಾಳೆ ಏನ್ ಬೇಗ ಚರ್ಚೆಗೆ ತನ್ನಿ. It's not correct.
ಸದನದ ಹೊರಗಡೆ ಮಾತಾಡಕ್ಕೇನು?
ಆಯ್ತು
ನಾವು ವಿರೋ ನಾವು
ಸದನ ಇಲ್ದಾಗ ಮಾತಾಡಲ್ಲ,
ಆಯ್ತು
ವಿರೋಧ ಮಾಡ್ತೀರಾ ಸ್ವಾಗತ
ಚಂದ್ರಪ್ಪ
ಸದನ ಇದ್ದಾಗ ಸದನದಲ್ಲಿ
ಮಾಡ್ತೀರೋ,
ಲಾಟ್ರಿ, ನಿಮ್ಗೆ ಲಾಟ್ರಿ,
ಮಾತಾಡ್ತೀವಿ.
ಅಲ್ಲ
ವಿರೋಧ ಮಾಡ್ತೀರೋ ಸ್ವಾಗತ ಮಾಡ್ತೀರೋ
ನಿಮ್ಗೆಲ್ಲ ಒಳ್ಳೇದ್
ಅದು
ಗೊತ್ತಾಗಬೇಕಲ್ಲ ಅವ್ರಿಗೆ.
ಮಾಡಿದೀವಿ ನಾವು.
ನೋಡಿ, ಅದು
ನೀವೇನು ಒಳ್ಳೇದ್ ಮಾಡಲ್ಲ ಅಂತ ಚೆನ್ನಾಗ್
ಯಾ
ರೈಟು
ಗೊತ್ತಿದೆ.
ನೀವು ನಾಳೆ ಏನ್ ಬೇಕಾದ್ ಮಾಡಿಕೊಳ್ಳಿ.
ಲೆಫ್ಟು ಎಲ್ಲರಿಗೂ ಒಳ್ಳೇದ್ ಮಾಡಿದೀವಿ.
ನಿಮಗ್ ನೀವು ಒಳ್ಳೇದ್ ಮಾಡ್ಕೋತೀರ ಹೊರತು ಇಲ್ಲಿ ಯಾರು ಒಳ್ಳೇದ್ ಮಾಡಲ್ಲ.
ಇಡೀ ಹದಿನೇಳು ಪರ್ಸೆಂಟಿನಲ್ಲಿ ಎಲ್ಲರೂ ಒಪ್ಪಿಗೆ ಆಗ್ತಕ್ಕಂಥ ರೀತಿನಲ್ಲಿ ಹಂಚಿದ್ದೇವೆ.
ರೈಟ್ಗೂ ಲೆಫ್ಟ್ಗೆ ಚಂದ್ರಪ್ಪ, ನಿಮ್ಗೆ ಲಂಬಾಣಿಗಳಿಗೆ ಎಲ್ಲ ಐದು ಪರ್ಸೆಂಟ್
ಸ್ಟೇಟ್ಮೆಂಟ್ ನಾವು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ನೀವು ಚರ್ಚೆ ಆಗ್ತದೆ.
ಎಡಗೈನವ್ರಿಗೆ, ಬಲಗೈನವ್ರಿಗೆ, ಲಂಬಾಣಿ, ಕೊರಮ, ಕಚ್ಚ,
ಭಯದ ಪ್ರಶ್ನೆ ಅಲ್ಲ. ಹೇಗೆ ನೀವು ಚರ್ಚೆ ಮಾಡ್ತೀರಿ? ಸ್ಟೇಟ್ಮೆಂಟ್ ಮೇಲೆ
ನೀವ್ ಹೇಳೋದು ಹೇಳ್ಬಿಡೋದು,
ಬೋವಿಗಳಿಗೆ ಮತ್ತೆ
ಚರ್ಚೆ ಮಾಡೋದಾದ್ರೆ ಹೇಗೆ?
ನಾವು ಏನು ಇಲ್ಲ.
ಐವತ್ತೊಂಬತ್ತು ಜಾತಿ
ಹಾ
ಏನು ಸಬ್ಜೆಕ್ಟ್ ಬರೆದ್ರೆ ಒಬ್ಬರ ಅರ್ಥನೇನು?
ಇರ್ತಕ್ಕಂಥ ಅತ್ಯಂತ ಹಿಂದುಳಿದ ಜಾತಿಗಳಿಗೂ ಕೂಡ ನ್ಯಾಯ ಕೊಟ್ಟಿದ್ದೀವಿ.
ನೀವು ಯಾಕೆ ಅರ್ಥ ಮಾಡಿಕೊಳ್ಳುದಿಲ್ಲ?
ನೋಡಿ ಅಧ್ಯಕ್ಷರೇ,
ಯಾಕೆ ಪಲಾಯನ ಯಾಕೆ ಮಾಡ್ತಿದ್ದೀರಿ?
ನೋಡಿ ಇವರು ಫಲ ಮಾಡ್ಬೋದು.
ನೋಡಿ, ಫಲ ಅಲ್ಲ, ಸ್ಟೇಟ್ಮೆಂಟ್ ಮೇಲೆ ಎಲ್ಲ ಚರ್ಚೆ ಇದೆ?
ಇಲ್ಲಪ್ಪ, ಇದು ಸ್ಟೇಟ್ಮೆಂಟ್ ಮಾ ಇದು it's only a government statement, ಚರ್ಚೆ ಮಾಡಕ್ ಅವಕಾಶ ಇಲ್ಲ ಇದಕ್ಕೆ.
ಇಲ್ಲ ಇಲ್ಲ ಇಲ್ಲ. It's it's only government statement. ಅದ್ರಲ್ಲಿ ಏನ್ ಚರ್ಚೆ?
ಏ ಕೌನ್ಸಿಲ್ನ ಚರ್ಚೆ ಮಾಡ್ಬೇಕು.
ಈಗ ಒಂದು ವಿಶೇಷ ವಿಶೇ ವಿಶೇಷವಾದ ಪ್ರಕಟಣೆ
ನಾನು ನೋಡ್ರಿ, ನಾನು ನನ್ನ ಜೀವನದಲ್ಲಿ, ರಾಜಕೀಯ ಜೀವನದಲ್ಲಿ ನಲವತ್ತೆರಡು ವರ್ಷ ಆಗಿದೆ.
ನೋಡಿ, ಇದೊಂದು ಸ್ಟೇಟ್ಮೆಂಟ್ ಮಾತ್ರ. ಈಗ ವಿಧಾನ
ವಿರೋಧ ಪಕ್ಷದವ್ರಿಗೆ
ನಾವು
ಪರಿಷತ್ಗೆ
ಎದುರ್ಕೊಂಡು
ನಾ ನಾವು
ಹೋಗ್ಲಿಕ್ಕಿದೆ, ನಾಳೆ ಕೊಡುವ.
ಹೋಗಿರ್ತಕ್ಕಂಥ ಪ್ರಶ್ನೆನೇ ಇಲ್ಲ.
ನಾ
ಈಗಲೂ ನಿಮ್ಮ ನೀವು ನಮಗೆ ಸಪ್ ಭಯನೇ ಇಲ್ಲ ನಿಮ್ ಕಂಡ್ರೆ.
ಹೌದು, ಅದಕ್ಕೆ ಯಾಕೆ ಓಡೋತೀರಾ?
ಆಯ್ತು, ನಾಳೆ ಕೊಡುವ. ಈಗ ವಿಧಾನ ಪರಿಷತ್ಗೆ ಹೋಗ್ಲಿಕ್ಕಿದೆ, ನಾಳೆ ನೀವು ಕೊಡ್ಲಿ.
ಓಡೋತಿದ್ದೀರಾ? ಪಲಾಯನ ಪಲಾಯನ ಪಲ ಪಲಾಯನ ಮಾಡ್ತಾ ಇದ್ದೀರಾ?
ನಾವು ನಾಳೆ ನೀವು ಬೇರೆ ತನ್ನಿ ಚರ್ಚೆ ಮಾಡುವ. ಈಗ ವಿಧಾನ ವಿಧಾನ ಪರಿಷತ್ಗೆ ಹೋಗ್ಬೇಕು, ಹೋಗಿದ್ದಾರೆ ವಿಧಾನ ಪರಿಷತ್ನಲ್ಲಿ.
ಎದ್ರಿ ಓಡೋತಾ ಇದ್ದಾರೆ, ಎದ್ರಿ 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 ಓಡೋತಾ ಇದ್ದಾರೆ.
ಹಾಗೆಲ್ಲ ನೋಡಿ, ಸ್ಟೇಟ್ಮೆಂಟ್ ನೀವು ನಾಳೆ ಚರ್ಚೆ ಮಾಡಿ ಅಲ್ಲ, ಚರ್ಚೆ ಮಾಡಿ ನಾಳೆ.
ಧೈರ್ಯ ಇದ್ರೆ ಕ್ಲಾರಿಫಿಕೇಶನ್ ಕೊಡ್ಬೇಕಾಯ್ತು. ಬೇಕಾದ
ನಾಳೆ
ಹೊಳಸ್ಕೊಡ್ರಿ.
ಬೇಕಾದಷ್ಟು ಸರಿ ಆಗಿದೆ ಸರ್.
ಏನ್ ನನ್ಗೆ ಗೊತ್ತಿಲ್ಲಪ್ಪ.
ಸ್ಟೇಟ್ಮೆಂಟ್ ಸ್ಟೇಟ್ಮೆಂಟ್ ಮಾಡಿದ ಬೇಕಾದಷ್ಟು ಸರಿ ಕೊಟ್ಟಿದ್ದೀರಿ.
ಅಲ್ಲ, ನೀವು ಗವರ್ಮೆಂಟ್ ಸ್ಟೇಟ್ಮೆಂಟ್ ಮೇಲೆ ಚರ್ಚೆ ಮಾಡಿದ್ರೆ ಅದು ಆ ಕಡೆಗೆ ಡಿಸ್ಕಷನ್, ಅದೇ
ಇಲ್ಲ ಇಲ್ಲ ಇಲ್ಲ, ಅಶೋಕ ಬಿಡು ಬೇಡ.
ಇಲ್ಲ ಇಲ್ಲ, ಸರಿ ಇಲ್ಲ ಸರ್.
ಸ್ಟೇಟ್ಮೆಂಟ್ ಹೇಗೆ ಆಗ್ತದೆ ಹೇಳಿ?
ಇಲ್ಲ,
ಸ್ಟೇಟ್ಮೆಂಟ್ ನಾವು ಕ್ಲಾರಿಫಿಕೇಶನ್ ಬೇಕಲ್ಲ.
ಅದು ಸ್ಟೇಟ್ಮೆಂಟ್ ಒಂದು ಕ್ಲಾರಿಫಿಕೇಶನ್
ಇವತ್ತೆಲ್ಲ ಬೇಕಾದಷ್ಟು ಸರಿ ಆಗಿದೆ.
ಸಭಾಧ್ಯಕ್ಷರೇ,
ಹಾ
ನೀವು ನಾಳೆ ಬೇಗ
ಇದನ್ನ ಇಂಟರ್ನಲ್ ರಿಸರ್ವೇಶನ್ ನಮ್ಮ ಸರ್ಕಾರದಲ್ಲಿ ಮಾಡಿರುವಂತದ್ದು, ನಾವು ಮಾಡಿರುವಂತದ್ದು.
ಆಯ್ತು, ಅದು ಆಯ್ತು, ಆಯ್ತು.
ಇದನ್ನ ಪುನರ್ ಏನು ಇಂಟರ್ನಲ್ ರಿಸರ್ವೇಶನ್ ರಿವೈಸ್ ಮಾಡಿ ಅವ್ರು ಮಾಡಿದ್ದಾರೆ.
ಒಂದ್ ಸೈಡ್ ಒಂದ್ ಸೈಡ್
ಈಗ ಒಂದು ವಿಷಯ,
ಹಾಗಾಗಿ ಇದೇನು ಹೊಸದಾಗಿ ಮಾಡಿರೋದಲ್ಲ,
ಪಾರ್ಟಿಗೆ ಅಂಟ್ಕೊಂತ ಇದ್ದೀರಾ?
ಅದೊಂದು ದೊಡ್ಡ ಪ್ರಕಟಣೆ,
ಈಗಾಗಲೇ ನಮ್ಮ ಸರ್ಕಾರದಲ್ಲಿ ಮಾಡಿರೋದ್ರ ಬಗ್ಗೆ ನಮ್ಮ ಹೇಳಿಕೆಯನ್ನು ಕೊಡ್ಲಿಕ್ಕೆ
ಒಂದು
ಅಧ್ಯಕ್ಷರೇ,
ವಿಶೇಷ ಒಂದು
ಅವಕಾಶವನ್ನು ಕೊಡಬೇಕು ಅನ್ನೋದು
ಹಿಂದೆ ಹಿಂದೆ
ಪ್ರಕಟಣೆ ಇದೆ.
ನಮ್ಮ ಒತ್ತಾಯ.
ಎಲ್ಲ ಹಿಂದೆ ಎಲ್ಲ
ಇಲ್ಲ ಇಲ್ಲ ಇಲ್ಲ, ವಿರೋಧ ಪಕ್ಷ
Please allow,
ಸ್ಟೇಟ್ಮೆಂಟ್ ಮಾಡಿದಾಗ
ನಾಯಕರಿಗೆ ಅವಕಾಶ ಕೊಡಿ.
ಏನಿಲ್ಲ ಮಾತಾಡಿ
ಅವಕಾಶ ಕೊಟ್ಟಿದ್ದಾರೆ, ಬೇಕಾದಷ್ಟು ಅವಕಾಶ ಕೊಟ್ಟಿದ್ದಾರೆ.
please allow.
ಸ್ಟೇಟ್ಮೆಂಟ್ಗೆ
ಹೌದೌದು,
ಹೌದು, ಬೇಕಾದಷ್ಟು ಬಾರಿ ಅವಕಾಶ ಇದೆ.
ಇಲ್ಲ ಇಲ್ಲ.
ಹಿಂದೆ ಬೇಕಾದಷ್ಟು ಸತಿ ಅವಕಾಶ ಮಾಡಿಕೊಟ್ಟಿದ್ದೀರ.
ಬೇಕಾದಷ್ಟು ಕೊಟ್ಟಿದ್ದಾರೆ. ರೆಕಾರ್ಡ್ ರೆಕಾರ್ಡ್ ತೆಗ್ಸಿ
ಸುನಿಲ,
ನಾನ್ ಕೇಳುವಂತ ಏ ಬಸವ ಕುಲಪ್ಪ ಬಸಂತಪ್ಪ ಕೂತ್ಕೊಳ್ಳಿ.
ಈ ಹಿಂದೆ ಅವಕಾಶ ಕೊಟ್ಟಿದ್ದಾರೆ.
ನೋಡಿ.
ಆಯ್ತು, ಸುಮ್ಮನೆ ಮಾತಾಡಬೇಡ, ಏನ್ ಮಾತಾಡ, ಕೂತ್ಕೊಳ್ಳಿ.
ಇವ್ರು
ಬಸಂತಪ್ಪ ಅವ್ರೆ, ನೇ ಕೂತ್ಕೊಳ್ಳಿ, ನೀನ್ ಯಾಕೆ ಚರ್ಚೆ ಮಾಡ್ತೀ ಈಗ?
ಈಗ ಧೈರ್ಯ ಇದ್ದಿದ್ರೆ ಸಿ ಎಂ ಅವರು ಎದುರು ಓಡೋಗ್ಬಾರ್ದಾಯ್ತು, ಕ್ಲಾರಿಫಿಕೇಶನ್ ಕೊಡ್ಬೇಕಾಯ್ತು.
ನೋಡಿ, ಅದೇ ವಿಧಾನ ಪರಿಷತ್ಗೆ ಹೋಗ್ಲಿಕ್ಕಿದೆ ಅವರು.
ಯಾಕೆ ಓಡ ಯಾಕೆ ಓಡೋಗ್ಬೇಕು?
ಯಾಕೆ ಐದು ನಿಮಿಷ ಇಟ್ಕೊಳಕ್ ಬರ್ತಿದ್ದಿಲ್ಲ?
ನೋಡಿ, ಇಲ್ಲಿ
ಓಡಿ
ಧೈರ್ಯ ಇದ್ದಿದ್ರೆ
ಆದ
ಹೋದವರು
ಇದ್ರಲ್ಲಿ ಏನ್ ಮಾಡವ್ರೆ?
ನಂತರ ಒಂದು ಸ್ಟೇಟ್ಮೆಂಟ್ ಕೊಡ್ಬೇಕು, ಹೌದಾ?
ನಮ್ ಸರ್ಕಾರ ಇಲ್ಲ, ನಮ್
ಅಧ್ಯಕ್ಷರೇ,
ವಿಧಾನ ಪರಿಷತ್ಗೆ ಹೋಗ್ಬೇಕು
ಸರ್ಕಾರ ತಂದಾಗಿಂತ ಅದಕ್ಕಿಂತ ಅತಿಯಾಗಿ
ಅಧ್ಯಕ್ಷರೇ,
ಇತಿಹಾಸ.
ಇವ್ರು ಏನ್ ಮಾಡಿದ್ದಾರೆ?
ಕ್ಯಾಮ್ರಾ ನಮ್ ಕಡೆ ಹೊಳಸ್ರಿ,
ಇದಕ್ಕೆ ಏನ್ ಮಾಡಿದ್ದಾರೆ?
ಬಸಂತಪ್ಪ ಅವರೇ.
ಕ್ಯಾಮ್ರಾ ನಮ್ ಕಡೆ ಹೊಳಸ್ರಿ, ಕ್ಯಾಮ್ರಾನೇ ಬಿಡೋದಿಲ್ಲ ನಮ್ ಕಡೆ.
ಹೊಸದಾಗಿ ಏನ್ ಮಾಡಿದ್ದಾರೆ ಇವ್ರು ಹೇಳ್ಬೇಕಲ್ಲ. ನಮ್ ಸರ್ಕಾರನೂ ನಾವು ಒಳ ಒಳ ಮೀಸಲಾತಿಯನ್ನ ತಂದಿದ್ರಿ.
ಈಗ ಒಂದು ಬಸಂತಪ್ಪ ಅವರೇ ಕೂತ್ಕೊಳ್ಳಿ ಅಲ್ಲಿ.
ನಾವು ಸದಾಶಿವ ಆಯೋಗ ಇತ್ತಲ್ಲ, ಸದಾಶಿವ ಆಯೋಗ ಇವ್ರು ನೇಮಕ ಮಾಡಿದ್ರು.
ವಿರೋಧ ಪಕ್ಷ ಮಾತಾಡೋದು ತೋರಿಸ್ರಿ
ಆಯ್ತು, ಈಗ ನೋಡಿ, ಅದು ಚರ್ಚೆ ಯಾಕೆ ಈಗ?
ಅದಕ್ಕೆ ಬೆಂಚು ಚೇರು ಹಣನೇ ಕೊಟ್ಟಿರ್ಲಿಲ್ಲ, ನಾವು ಕೊಟ್ಟಿದ್ದು.
ಸರಿ, ಈಗ
ಯಡಿಯೂರಪ್ಪನವರಿದ್ದಾಗ
ಅಧ್ಯಕ್ಷರೇ.
ನೀವು ನಾಳೆ ಏನ್ ಬೇಕಾದ್ರೆ ಚರ್ಚೆ
ಆಯೋಗಕ್ಕೆ ಬೆಂಚು ಚೇರು ಹಣ
ಅಧ್ಯಕ್ಷರೇ,
ಮಾಡಿ,
ಕ್ಯಾಮ್ರಾ ಕೇರ್ ಇನ್ಸ್ಟ್ರಕ್ಷನ್ ಇದೆ.
ಬಿಡುಗಡೆ ಮಾಡಿದ್ ನಾವು.
ಹಾ,
ಬಸವರಾಜ ಬೊಮ್ಮಾಯಿ ಅವರು ಈ ಒಳ ಮೀಸಲಾತಿಗೆ ಶಿಲ್ಪಿ ಅವರು, ಅವ್ರ ಶಿಲ್ಪಿ.
ನಾಳೆ ಏನ್ ಬೇಕಾದ್ರೆ ಚರ್ಚೆ ಮಾಡಿ. ಆಯ್ತು, ನಾಳೆ ಚರ್ಚೆ ಮಾಡಿಕೊಳ್ಳಿ.
ನಮ್ಮ ಸರ್ಕಾರ ತಂದಿದ್ದು ಒಳ ಮೀಸಲಾತಿ ಹದಿನೇಳು ಪರ್ಸೆಂಟ್.
ಈಗ ಒಂದು ವಿಶೇಷದ ಪ್ರಕಟಣೆಯನ್ನ ಮಧ್ಯದಲ್ಲಿ ಮಾಡ್ತಾ ಇದ್ದಾನೆ. ಇಂದು ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿ ಶ್ರೀ ಡಿ ದೇವರಾಜ ಅರಸ್ರವರ ನೂರ ಹತ್ತನೇ ಜನ್ಮ ದಿನಾಚರಣೆ.
ಮಾತಾಡಿ ಸರ್, ಸರ್ ಮಾತಾಡಿ ಸರ್.
ಸುನಿಲ,
ಸುಮಾರು ನಾಲ್ಕು ದಶಕಗಳಿಗೂ ಹೆಚ್ಚು ಕಾಲ ಜನಪ್ರತಿನಿಧಿಯಾಗಿ ಸೇವೆ ಸಲ್ಲಿಸಿದ ಶ್ರೀ ಡಿ ದೇವರಾಜ
ಸದನ ಬೈಕಾಟ್
ಬೇಡ, ಬೈಕಾಟ್ ಬೇಡ.
ಅರಸ್ರವರ ರಾಜ್ಯದ ಇತಿಹಾಸದಲ್ಲಿ ತಮ್ಮದೇ ಆದ ಛಾಪನ್ನು ಮೂಡಿಸಿದವರು.
ಮಾತಾಡು
ದೇವರಾಜ ಅರಸ್ರವರು ಕೇವಲ ಒಬ್ಬ ರಾಜಕಾರಣಿ ಆಗಿರಲಿಲ್ಲ,
ಅಧ್ಯಕ್ಷರೇ.
ಅಧ್ಯಕ್ಷರೇ,
ಅವರೊಬ್ಬ ದೂರಗಾಮಿ ಚಿಂತನೆ
ನೋಡಿ, ಇದು ಸರಿ ಇಲ್ಲ.
ಅಧ್ಯಕ್ಷರೇ, ಇದು ಸರಿಯಲ್ಲ.
ಮಾಡಬಲ್ಲ
ಒನ್ ಸೈಡ್ ಆಗ್ತಾ ಇದ್ದೀರಿ.
ನೋಡಿ,
ದಾರ್ಶನಿಕ ಹಾಗೂ ಸಮಾಜ ಸುಧಾರಕರಾಗಿದ್ದರು.
ಅಧ್ಯಕ್ಷರೇ, ಇದು ನಿಮ್ಮ ಪೀಠಕ್ಕೆ ಗೌರವ ತರೋದಲ್ಲ,
ನೀವು
ಜನತಾ ಮನೆಗಳ ನಿರ್ಮಾಣ, ಮಹಿಳೆಯರು ಮತ್ತು ಮಕ್ಕಳಿಗೆ
ನಿಮ್ಮ ಪೀಠಕ್ಕೆ ಗೌರವ ತರೋದಲ್ಲ.
ಮಂಡಿಸಿದ ಮೇಲೆ ಕರ್ತವ್ಯ ನಮ್ದು ಅಪೋಸಿಷನ್ದು, ಅದ್ರ ಬಗ್ಗೆ ಕಾಮೆಂಟ್ ಮಾಡೋ ಕರ್ತವ್ಯ.
ಪೌಷ್ಟಿಕಾಂಶಯುಕ್ತ ಆಹಾರ ವಿತರಣೆ, ನಿರುದ್ಯೋಗಿಗಳಿಗೆ ಸ್ಟೈಪೆಂಡ್ರಿ, ಭಿಕ್ಷುಕರ ಪುನರ್ವಸತಿ ಕೇಂದ್ರ ಸ್ಥಾಪನೆ ಮಾಡಿರುವುದು ಇದಕ್ಕೆ ಒಂದು ಉದಾಹರಣೆ ಆಗಿದೆ.
ಇದರಲ್ಲಿ ಇವ್ರದ್ದೇನು ಪಾತ್ರನೇ ಇಲ್ಲ. ಎಲ್ಲ ಕಲಸು ಮೇಲೋಗ್ರ ಮಾಡ್ಬಿಟ್ಟವ್ರೆ ಎಲ್ಲ.
ಹಿಂದುಳಿದ, ದಲಿತ, ಅಲ್ಪಸಂಖ್ಯಾತ ಸಮುದಾಯಕ್ಕೆ ಸೇರಿದ ನಾಯಕರಿಗೆ ಅವಕಾಶ ಕೊಟ್ಟು ರಾಜ್ಯಕ್ಕೆ ಬೆಳೆಸಿದ ಮೇರು ವ್ಯಕ್ತಿಯಾಗಿದ್ದರು.
ಈಗ ಎ- ಎಡ ಇರ್ಬೋದು, ಬಲ ಇರ್ಬೋದು, ಬೇರೆ ಬೇರೆ ಸಮುದಾಯದವರು ಎಲ್ಲರೂ ಬೀದಿಗೆ ಬಂದು ಹೋರಾಟ ಮಾಡ್ತಾ ಇದ್ದಾರೆ, ನಮ್ ಕೊಟ್ಟಿರೋ ಅನ್ಯಾಯ
ಹದಿನೇಳು ಪರ್ಸೆಂಟ್ ರಿಸರ್ವೇಶನ್ ಕೊಟ್ಟಿದ್ದು ಬೊಮ್ಮಾಯಿ
ದೇವರಾಜ
ಆಗಿದೆ, ಅನ್ಯಾಯ ಆಗಿದೆ
ಸರ್ಕಾರ.
ಅರಸರವರು ಭೂ ಸುಧಾರಣೆ, ಕಾನೂನು, ಮೀಸಲಾತಿ ನೀತಿ, ಜೀತ ಪದ್ಧತಿ ನಿರ್ಮೂಲನೆ, ಮಲಹೋರ ಪದ್ಧತಿ ನಿಷೇಧ, ಋಣ ಪರಿಹಾರ ಸೇರಿದಂತೆ ಹಲವು ದಿಟ್ಟ ನಿರ್ಧಾರ ಕೈಗೊಂಡು ಅನುಷ್ಠಾನಕ್ಕೆ ತರುವ ಮೂಲಕ ರಾಜ್ಯದ ಅಭಿವೃದ್ಧಿ ಕಾರಣಭೂತರಾಗಿದ್ದಾರೆ.
ಅಂತೇಳಿ. ಯಾ ಯಾರೋ ನೀವು ಕಾಂಗ್ರೆಸ್ ಅವ್ರು ಮಾಡ್ಬಿಟ್ರೆ ಆಗ್ಬಿಡ್ತತ? ಬರೀ ಕಾಂಗ್ರೆಸ್ ಅವರನ್ನ ಎಸ್ ಸಿ ಎಸ್ ಟಿಗಳಿರೋದು, ಬೇರೆ ಯಾರು ಇಲ್ವಾ? ಕಾಂಗ್ರೆಸ್ ಕಾಂಗ್ರೆಸ್ ಅವರಲ್ಲೇ ಮಾತ್ರನ ಇವಾಗ ಧರಣಿ ಯಾಕೆ ಮಾಡ್ತಾ ಇದ್ದಾರೆ, ಹೋರಾಟ ಯಾಕೆ ಮಾಡ್ತಾ ಇದ್ದಾರೆ? ಹಾ,
ಸಾಮಾಜಿಕ ಪರಿವರ್ತನೆ ಹರಿಕಾರ, ಪ್ರಗತಿಪರ ಸಾಧನೆಗಳ ಸರ್ದಾರ ದಿವಂಗತ ದೇವರಾಜ ಅರಸು ಅವರನ್ನು ಹಾಗೂ ಅವರು ರಾಜ್ಯಕ್ಕಿಂತ ಅಭೂತ ಕೊಡುಗೆಗಳನ್ನು ಅವರ ಜನ್ಮ ದಿನಾಚರಣೆ ಈ ಸಂದರ್ಭ ಸ್ಮರಿಸುವುದು ನಮ್ಮೆಲ್ಲ ಆದ್ಯ ಕರ್ತವ್ಯವಾಗಿದೆ.
ಮಾನ್ಯ ಅಧ್ಯಕ್ಷರೇ, ಇವು ಒನ್ ಸೈಡ್ ಆಗ್ಬಾರ್ದು.
ಅಧ್ಯಕ್ಷ,
ಬಹುಶಃ ಯಾಕೆಂತ ಹೇಳಿದ್ರೆ ಬಹಳಷ್ಟು ನಮ್ಮ ಎಲ್ಲ ಹಿರಿಯರಿದ್ದಾರೆ, ನಾವು ಬರೀ ಅವ್ರ ದಿನಾಚರಣೆ ಆಚರಣೆ ಮಾಡ್ತೇವೆ ಹೊರತು ಅದು ನಾವು ಸಂದೇಶ ಕೊಡ್ತಾ ಇಲ್ಲ.
ಅಧ್ಯಕ್ಷ,
ಇನ್ನು ಮುಂದಿನ ದಿನಗಳಲ್ಲಿ ಪ್ರತಿಯೊಬ್ಬರು ಕೂಡ ಈ ರೀತಿಯ ಒಂದು ದೊಡ್ಡ ಮಟ್ಟದ ವ್ಯಕ್ತಿತ್ವ ನಮ್ಮ ಸಮಾಜ ಕೊಟ್ಟಿದ್ದಾರೆ, ಅವರು ವಿಶೇಷವಾಗಿ ನಾವು
ಇವ್ರೇನು ಎಲ್ಲ ಈ
ಸರ್, ಒಂದ್ ನಿಮಿಷ. ಅಶೋಕ್, ಅಶೋಕ್, ಒಂದ್ ನಿಮಿಷ, ಒಂದ್ ನಿಮಿಷ.
ಪ್ರಸ್ತಾವನೆ ಮಾಡ್ತೇವೆ.
ಮೀಸಲಾತಿಗೆ ನಮ್ ಸರ್ಕಾರ ಇದ್ದಾಗ ಚಾಲನೆ ಕೊಟ್ಟಿದ್ದು ನಾವು,
ಮಾನ್ಯ ಅಧ್ಯ- ಅಶೋಕ್, ಅಶೋಕ್, ಒಂದ್ ನಿಮಿಷ ರೀ. ಅಶೋಕ್, ಅಶೋಕ್,
ಅದರಲ್ಲಿ ಎಂತಕ್ಕೆ ಚರ್ಚೆ?
ಅನುಮೋದನೆ ಮಾಡಿದ್ ನಾವು.
ಒಂದ್ ನಿಮಿಷ ಸರ್. ಅಧ್ಯಕ್ಷ Ashok sir, rules rules number, ಅಧ್ಯಕ್ಷ, ಒಂಚೂರು ಕೇಳಿಸ್ಕೊಳ್ಳಿ ರೂಲ್ಸ್.
ಆ
ಮಾನ್ಯ ಕಾನೂನು ಸಚಿವರೇ, ಮುನ್ನೂರ ನಲವತ್ತೈದು.
ರಂಗನಾಥ್ ಬಸ ಕೂತ್ಕೊಳ್ಳೆ ನಾರಾಯಣ ಸ್ವಾಮಿ.
ಇಲ್ಲೊಂದ್ ಸ್ವಲ್ಪ ಕೇಳ್ರಿ ಅಧ್ಯಕ್ಷರೇ.
ಅಧ್ಯಕ್ಷ, ಅಧ್ಯಕ್ಷ, ಮುನ್ನೂರ ನಲವತ್ತೈದು,
ಪಾಯಿಂಟ್ ಆಫ್ ಆರ್ಡರ್.
ಓಕೆ.
ಮುನ್ನೂರ ನಲವತ್ತೈದು ಏನ್ ಹೇಳುತ್ತೆ ಸರ್?